ಎಲ್ಲರಿಗೂ ನಮಸ್ಕಾರ ವಿಜಯ ಹೇಳಬೇಕು ಅಂದ್ರೆ ಈ ಇಬ್ಬರು ಡೈರೆಕ್ಟರ್ ಇವ್ರು ಮಾತಾಡೋ ಗೊತ್ತಾಗ್ತಿ ಇವ್ರ ಹೆಂಗಿರುತ್ತೆ ಅಂತ ಇವ್ರು ನೋಡಿದ್ರಲ್ಲ ಇವಾಗ ಆ ಒಂದು ತೆಲುಗು ಸ್ಟೈಲ್ ಒಂದ್ ಆಕ್ಷನ್ ಫಿಲಮ್ ಅದು ಡೈಲಾಗ್ ಅಲ್ಲೇ ಇರುತ್ತೆ ನೋಡಿ ಆ ಪರ್ಸನಾಲಿಟಿಲೆ ಇದೆ ಆ ಸಿನಿಮಾ ಎಮೋಷನ್ ನಂಗೆ ಸರ್ ಉಪ್ಪಿ ಸರ್ ಸೂಪರ್ ಸರ್ ಎಕ್ಸ್ಟ್ರಾಂಟ್ ಇವ್ರದ್ದು ನೋಡಿ ಮಹಾರಾಜನ್ ತರ ಇತ್ತು கடத்திஷன் வச்சிட்டு என்ன படம் பண்ணி டஸ்ட் தூள் பண்ணிருக்கீங்க ಅದೇಮೋ ಶನಿವಾರಂ ಅಂತಾರೋ ಅಂಥ ಥ್ರಿಲ್ ಒಬ್ಬ ಚಿನ್ನ ಒಕ್ಕ ವಾರಂ ಪೆಟ್ಕೊಂಡು ಅಂಥ ಕಮರ್ಷಿಯಲ್ಗ ಅಂತ ಇದಿ ಮಂಗಳವಾರ ಸೂಪರ್ ಸರ್ ಥ್ಯಾಂಕ್ ಯು ನಾನು ಚಾಲ ಹ್ಯಾಪಿಗಾ ಫೀಲ್ ಅವು ನಾನು ಮೀ ಪಕ್ಕ ನಿಂಚ್ಕೊದಕ್ಕೆ ಥ್ಯಾಂಕ್ ಯು ರಜನೀಶ್ ಅವರು ಇವತ್ತು ಇವರಿಬ್ಬರು ನನಗೆ ಪರಿಚಯ ಮಾಡಿಸಿದ್ದಕ್ಕೆ ಆಮೇಲೆ ಇವ್ರು ಮಾತಾಡ್ದಂಗೆ ಇವರು ಸಿನಿಮಾ ಇತ್ತು ಆರ್ ಎಕ್ಸ್ ಅಂಡ್ ಶನಿವಾರ ಎಲ್ಲ ಆ ಥರ ಇವರು ಈ ಟ್ರೈಲರ್ ನೋಡಿದಾಗ ನೀವು ಕಣ್ಮುಂದೆ ಕರೆಕ್ಟಾಗಿ ಕಾಣಿಸ್ಬಿಟ್ರಿ ನನಗೆ ಬಾಬಿಯವ್ರ ಹೆಂಗೆ ಅಂದರೆ ಒಂಥರ ಅಷ್ಟು ಈಸಿ ಅಲ್ಲ ಅವ್ರು ಅರ್ಥ ಮಾಡ್ಕೊಳ್ಳೋದು ಒಂಥರ ಅವರು ಓಮ್ಲಿ ಒಳ್ಳೆ ಕುಕ್ಕು ಒಳ್ಳೆ ಏನೋ ಅಕೌಂಟೆಂಟು ಒಳ್ಳೆ ಸೆಕ್ರೆಟ್ರಿ ಒಳ್ಳೆ ಮ್ಯೂಸಿಕ್ ಒಳ್ಳೆ ಸಿಂಗರ್ ಎಲ್ಲ ಸಿನಿಮಾ ಅದೇ ಥರ ಇದೆ ಇದಕ್ಕೊಂದು ಜಾನೂ ಅಂತ ಹೇಳೋಕ್ಕಲ್ಲ ಇದೇನು ಲವ್ ಸ್ಟೋರಿನಾ ಆಕ್ಷನ್ ಸಸ್ಪೆನ್ಸಾ ಏನೋ ಒಂದು ಎಲ್ಲ ಮಿಕ್ಸ್ ಮಾಡಿ ಏನೋ ಚಿಂದಿ ಓಡಾಯಿಸ್ಬಿಟ್ಟಿದ್ದೀರಾ ನಿಜವಾಳು ಸೂಪರ್ ಆಗಿದೆ ಮೊಟ್ಟಲ್ಲಿ ಏನೋ ಮಾಡಿದ್ರೆ ಅನ್ನಿಸ್ತಾ ಇದೆ ಸಿನಿಮಾದಲ್ಲಿ ಖಂಡಿತ ಎಕ್ಸ್ಪೆಕ್ಟೇಷನ್ ತುಂಬಾ ಚೆನ್ನಾಗಿರ ತುಂಬಾ ಚೆನ್ನಾಗಿದೆ ಶೆಟ್ಟಿ ಅವ್ರೆ ನಿಮ್ದು ಅಷ್ಟೇ ಸಕ್ಕದ ಡಾನ್ಸ್ ನಾಲ್ಗೆ ನಾಲ್ಕು ಕಚ್ಕೊಂಡೆಲ್ಲ ಸೂಪರ್ ಆಗಿ ಮಾಡಿದ್ರೆ ಅನುಪಮ ಅವರಲ್ವಾ ಅಂಕಿತಾ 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 ಅನುಪಮ ಎಲ್ಲ ಹತ್ತತ್ರನೇ ಇದೆ ಬಿಡಿ ಅಂಕಿತ ತುಂಬಾ ಇಬ್ರು ಬನ್ನಿ ತುಂಬಾ ಚೆನ್ನಾಗಿ ಕಾಣತಿದಿರಾ ಆಮೇಲೆ ಎಲ್ಲದಕ್ಕಿನ್ನ ಅಜನೀಶ್ ಅವರೇ ನೀವು ಮುಖ್ಯ ನೀವು ಬನ್ನಿ ಬನ್ನಿ ನೀವು ಮೇಲೆ ಅವರೇ ಅಜನೀಶ್ ಆಮೇಲೆ ಈ ಸ್ಟಾರ್ ಕ್ಯಾಸ್ಟ್ ನೋಡ್ತಿದ್ರೆ ಇದು ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ ತೆಲುಗು ಆರ್ಟಿಸ್ಟ್ ತಮಿಳ್ ಆರ್ಟಿಸ್ಟ್ ಕನ್ನಡ ಆರ್ಟಿಸ್ಟ್ ಎಲ್ಲರೂ ಇದಾರೆ ಇದ್ರಲ್ಲಿ ಹಾ ರವಿ ಅವರೇ ಬನ್ನಿ ನೀವು ಬನ್ನಿ ಒಂದೇ ಒಂದು ಅಜನೀಶ್ ಬಗ್ಗೆ ಒಂದು ಚಿಕ್ಕದಾಗಿ ಹೇಳ್ತೀನಿ ಅವ್ರ ಬಗ್ಗೆ ಎಲ್ಲರೂ ಎಲ್ರೂ ಇರ್ತಾರೆ ಎಲ್ಲರೂ ಮಾತಾಡ್ತಿರ್ತಾರೆ ನಾನು ಗನ್ಸಿದ್ದೇನೆಂದ್ರೆ ಇಂಡಸ್ಟ್ರೀಲಿ ಒಂದು ಎರಡು ಸಿನಿಮಾ ಮಾಡ್ತಾ ಇರ್ತಾರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಿಸಿ ಬಿಸಿ ಅಂತಿರ್ತಾರೆ ನಿಜವಾಗ್ಲೂ ತುಂಬ ಬಿಸಿ ಇರೋ ಮನುಷ್ಯ ಇವರು ಆ್ಯಕ್ಚುಲಿ ಯಾಕಂದರೆ ತೆಲುಗುನೊಂದು ಮೂರು ಪಿಚರು ತಮಿಳುನೊಂದು ಮೂರು ಪಿಕ್ಚರು ಹಿಂದಿಯನ್ನು ಮಾಡ್ತಿದಿರ ಅನ್ಸುತ್ತೆ ಒಂದು ಆರು ಪಿಕ್ಚರ್ ಮಾಡ್ತಿದ್ದಾರೆ ಆದರೂ ಅಷ್ಟು ಈಸಿಯಾಗಿ ಅವೈಲೇಬಲ್ ಆಗ್ತಾರೆ ಫೋನ್ ಮಾಡಕ್ಕೆ ಫೋನ್ ಎತ್ತಾರೆ ಎನಿ ಟೈಮ್ ನಮ್ಮ ಜೊತೆ ಇರ್ತಾರೆ ಅದು ಅಜನಿ ಸ್ಪೆಷಾಲಿಟಿ ಅಂದ್ರೆ ಭಾಳ ಆಶ್ಚರ್ಯ ಅನ್ಸುತ್ತೆ ನಿಜವಾಗ್ಲೂ ಅಲ್ಲೊಂದಿಲ್ವೊಂದು ಸಿನಿಮಾ ಮಾಡೋರೇ ಪೋಸ್ಗಳು ಕೊಡ್ತಾರೆ ಇಷ್ಟು ಬಿಸಿ ಇದ್ದೀರ ಆಲ್ ಓವರ್ ಇಂಡಿಯಾ ಟ್ರೆಂಡ್ ಕ್ರಿಯೇಟ್ ಮಾಡಿದ್ದೀರಾ ಬಟ್ ಆದರೂ ನಮಗೆ ಸಿಗ್ತೀರಾ ಇಡೀ ಪಿಕ್ಚರ್ ನನ್ನ ಎಕ್ಸ್ಪೀರಿಯನ್ಸ್ ಅಯ್ಯೋ ನೋಡಿ ಅದು ದೊಡ್ಡ ಗುಣ ನಿಮ್ಗೆ ನಿಜವಾಗ್ಲಾ ತುಂಬಾ ಖುಷಿ ಅನ್ನಿಸ್ತು ನೀವು ಬ್ಯಾನರ್ ಮಾಡ್ತಾ ಇದ್ದೀರಾ ಫಸ್ಟ್ ಟೈಮು ನಿಮ್ಮಿಬ್ಬರಿಗೂ ಒಳ್ಳೇದಾಗಲಿ ಇದೆ ಇದೇ ತರ ತುಂಬಾ ಸಿನಿಮಾಗಳು ಮಾಡಿ ನಮಗೂ ಒಂದು ಚಾನ್ಸ್ ಕೊಡಿ ನಿಮ್ಮ ಬ್ಯಾನರ್ ಅಲ್ಲಿ ಶಿವಣ್ಣ ಕೇಳಿದ್ರೆ ನಾನು ಕೇಳಿದ್ದೀನಿ ನೀವು ಹೇಳಿದ್ರೆ ಅದು ಖಂಡಿತ ಹಾಗೆ ಆಗುತ್ತೆ ಡೈರೆಕ್ಷನ್ಗೂ ಚಾನ್ಸ್ ಕೊಡಿ ಆಕ್ಟಿಂಗು ಚಾನ್ಸ್ ಕೊಡಿ ಮರ್ಯಾದೆ நீங்க <laughs> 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 <imitation> ನಾನು ಒಂದು ಆಂಧ್ರದಲ್ಲಾಗಲಿ ಅಥವಾ ತಮಿಳ್ನಾಡಲ್ಲಾಗಲಿ ಎಷ್ಟು ಪ್ರೊಡಕ್ಷನ್ ಆಫೀಸ್ ಹೋಗಿದ್ದೀನೋ ಅದರಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಫ್ ದ ಪ್ರೊಡಕ್ಷನ್ ಆಫೀಸಲ್ಲಿ ಒಪ್ಪಿಸಾರ್ ಫೋಟೋ ಅಥವಾ ಒಪ್ಪಿ ಸರ್ ಸಿನಿಮಾಗಳ ಪೋಸ್ಟರ್ ಖಂಡಿತ ನಾನು ಹೋಗಿದ್ದೆ ಐ ಫೀಲ್ ಸೋ ಪ್ರೌಡ್ ಅಂದರೆ ನಾನು ಒಪ್ಪಿಸ ಹೇಳ್ತಿದ್ದೆ ಸರ್ ನಾನು ಇವತ್ತವರೆಗೂ ಇವತ್ತರೆಗೂ ನಮ್ಮ ತಂದೆ ತಾಯಿ ಗೊತ್ತಿಲ್ಲ ನಾನು ಸ್ಕೂಲಿಗೆ ಬಂಕ್ ಕೊಡ್ತು ಇಪ್ಪತ್ತೇಳು ಸತಿ ಉಪೇಂದ್ರ ಸಿನಿಮಾನ ಇವತ್ತು ಮಾರ್ನಿಂಗ್ ಶೋ ಮಾರ್ನಿಂಗ್ ಶೋ ಎ ಕೆ ಫಾರ್ಟಿ ಸೆವೆನ್ ಸಿನಿಮಾ ಮಧ್ಯಾಹ್ನ ಮ್ಯಾಟ್ನಿ ಶೋ ಉಪೇಂದ್ರ ಸಿನಿಮಾ ನೋ ನೋಡಿದ್ದೀನಿ ನಾನು ಸರ್ ಐ ಫೀಲ್ ಸೋ ಪ್ರೌಡ್ ನಾನು ಅಷ್ಟು ದಿವಸ ಆಗಿ ಬಂದ್ಬಿಡ್ದೆ ನೋಡಬೇಕು ಆ ಪೋಸ್ಟ್ ಎಲ್ಲ ಆಹಾ ನಾನು ಒಳ್ಳೆ ಕೆಲಸ ಮಾಡಿದ್ದೀನಿ ಸ್ಕೂಲಿಗೆ ಬಂದ್ಕೊಂಡು ಅಂತ ಅನ್ಸುತ್ತೆ ಇದು ಯಾಕೋ ಕಾರ್ಯಕ್ರಮ ರೂಟ್ ತಪ್ಪತಾ ಇದೆ ಬರೀ ನನ್ನ ಬಗ್ಗೆ ಮಾತಾಡ್ತೀನಿ ಇಲ್ಲ ಸರ್ ಬಗ್ಗೆ ಎಷ್ಟು ಮಾತಾಡಿದ್ನ ಸರ್ ನಮಗೆ ನಿಮ್ಮ ಬಗ್ಗೆ ಇಷ್ಟು ಸರ್ ಮಾತಾಡೋದು ನನಗೆ ದೊಡ್ಡ ಕೂಡ ನೋಡಿ ನಿಜವಾಗ್ಲು ಅದಕ್ಕೆ ನಿಮ್ಮನ್ನು ನೋಡಿ ದೇವ್ರು ಇವತ್ತು ನೋಡಿ ನಿಮ್ಮ ಅಪ್ಪ ನಿಜವಾಗ್ಲೂ ಸರ್ ಸರ್ ಇದೇ ಫಸ್ಟ್ ಟೈಮ್ ಸರ್ ನಾನು ಕೇಳಿದ್ದು ಎಲ್ಲ ಅಪ್ಪ ಏನೋ ಅನ್ಕೊಂಡ್ರೆ ಮಗ ಬೇರೆ ದಾರಿಲಿ ಹೋಗ್ತಾರೆ ನೀವು ಯಾವ ಲೆವೆಲ್ ಪ್ಲಾನ್ ಮಾಡಿ ಹಿಂಗೆ ಆಗೋದು ನೀವು ಕಲಿಸ್ಕೊಂಡಿದ್ರಿ ಅನ್ಸುತ್ತೆ ಹೌದು ಹೌದು ಸರ್ ನಿಜವಾಗ್ಲೂ ನನ್ನ ಮಗ ಇದೇ ದೊಡ್ಡ ದೋನ್ ಡೈರೆಕ್ಟರ್ ಆಗ್ತಾನೆ ಅಂತ ಪ್ರೊಡ್ಯೂಸರ್ ಆಗ್ತಾರೆ ಅಂದ್ಕೊಂಡಿದ್ದೀರಾ ಓಹ್ ಸೂಪರ್ ಗ್ರೇಟ್ ಫ್ಯಾಮಿಲಿ ಸರ್ ನಿಮ್ಮದು ನಿಜವಾಗ್ಲೂ ಸೂಪರ್ ತುಂಬ ಚೆನ್ನಾಗಿದೆ ಒಳ್ಳೇದಾಗ್ಲಿ ಇದೇ ಥರ ತುಂಬ ಸಿನಿಮಾಗಳು ಮಾಡಿ ಬಾಬೀಜಿಯವರೇ ನಿಮ್ಮ ಬಗ್ಗೆ ಇವ್ರ ಬಗ್ಗೆ ನಾನು ಹೇಳ್ಬಿಟ್ನಲ್ಲ ನೋಡಿದ ನೋಡಿದ್ದೆಂಗೋ ಅದ್ರ ಹತ್ರಷ್ಟು ಇವರು ಯಾಕಂದ್ರೆ ಇವ್ರ ಜೊತೆ ನಾನು ಎಲ್ಲಿ ಫೆಸ್ಟ್ ಫೆಸ್ಟಲ್ಲಿ ಕಾಲ ಕಳೆದಿದ್ದೀನಿ ಇವ್ರ ಮಗ ನೋಡೋ ಮಗ ಬಂದ ಬಂದಿಲ್ಲ ಮಗಳು ಮಗಳು ಒಳ್ಳೆಯ ಸಿಂಗರು ನಮ್ಮ ಪಿಚ್ಚರಲ್ಲಿ ಹಾಡಿದ್ದಾರೆ ಐ ವಿಶ್ ಯು ಆಲ್ ದ ಬೆಸ್ಟ್ ಇನ್ನೊಂದು ಸಿನಿಮಾಗಳು ಮಾಡಿ ತುಂಬ ಚೆನ್ನಾಗಿದೆ ತುಂಬ ಪಾಸಿಟಿವ್ ಆಗಿದೆ ವೈಬ್ರೇಷನ್ ಒಳ್ಳೇದಾಗಲಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಯು